Hello, welcome back to Priya cooking YouTube channel. ಇವತ್ತಿನ ರೆಸಿಪಿ ಸಬ್ಬಸಿಗೆ ಪಲ್ಯ ಹೇಗೆ ಮಾಡೋದು ಅಂತ ನೋಡ್ಕೊಂಡು ಬರೋಣ ಬನ್ನಿ. ನಾನಿಲ್ಲಿ ಹೆಸರು ಕಾಳು ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಪಲ್ಯ ಒಳಗೆ. ಪಲ್ಯ ತುಂಬ ಚೆನ್ನಾಗಿ ಬರುತ್ತೆ, ಟೇಸ್ಟಿಯಾಗಿರುತ್ತೆ. ನಾನಿಲ್ಲಿ ಹೆಸರು ಕಾಳು ತೊಗೊಂಡಿದ್ದೀನಿ. ಅವು ಒಂದು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಹುರ್ಕೋಬೇಕು, ಆಮೇಲೆ ಕುದಿಸ್ಬೇಕು ಅದು. ನಾನು ವಿಡಿಯೋ ತೊಗೊಂಡಿಲ್ಲ ಅದನ್ನು. ಇದು ಸಬ್ಬಸಿಗೆ ಪಲ್ಯ. ಇದು ನೀಟಾಗಿ ತೊಳೆದುಕೊಂಡು ಕ್ಲೀನ್ ಮಾಡಿ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ನೋಡಿ, ಈ ಥರ ಕಟ್ ಮಾಡ್ಕೋಬೇಕು ಚೆನ್ನಾಗಿ. ನಾನು ಹೆಸರು ಕಾಳುಗಳನ್ನು ಕುದಿಲಿಕ್ಕೆ ಇಟ್ಟಿದ್ದೀನಿ. ಇವಾಗ ಒಗ್ಗರಣೆಗೆ ಎರಡು ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ, ಒಂದು ನಾಲ್ಕು ಮೆಣಸಿನ್ಕಾಯಿ, ಹಸಿ ಮೆಣಸಿನ್ಕಾಯಿ ತೊಗೊಳ್ಳಿ, ನಾಲ್ ನಾಲ್ಕು ಬೆಳ್ಳುಳ್ಳಿ. ಹಸಿ ಮೆಣಸಿನ್ಕಾಯಿ ನೀವು ಪೇಸ್ಟ್ ಮಾಡಿ ಆದರೂ ಇಟ್ಕೋಬೋದು, ಕಟ್ ಮಾಡಾದರೂ ತೊಗೋಬೋದು. ನೋಡಿ, ಇವಾಗ ಕಾಳು ಬೆಂದಿದೆ, ಚೆನ್ನಾಗಿ ಬೆಂದಿದೆ. ಇವಾಗ ಒಗ್ಗರಣೆ ಹಾಕೋತಾ ಇದ್ದೀನಿ. ಒಂದೆರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಅದಕ್ಕೆ ಜಜ್ಜಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಬೆಳ್ಳುಳ್ಳಿ ಕಲರ್ ಚೇಂಜ್ ಆಗೋವರೆಗೂ ಫ್ರೈ ಮಾಡ್ಕೋಕು, ಹಾಗೆ ಹಸಿ ವಾಸನೆ ಹೋಗಬೇಕು ಬೆಳ್ಳುಳ್ಳಿದು. ನೋಡಿ, ಇವಾಗ ನಾನು ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಿ. ಫ್ರೈ ಮಾಡ್ಕೋಬೇಕು ಸ್ವಲ್ಪ ಎಣ್ಣೆಯಲ್ಲಿ. ಇವಾಗ ಫ್ರೈ ಆಗಿದೆ. ಹಾಗೆ ಈರುಳ್ಳಿ ಹಾಕೋತಾ ಇದ್ದೀನಿ. ಇವಾಗ ನಾನು ಈರುಳ್ಳಿನೂ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡ್ಕೋಬೇಕು. ಹಾಗೆ ಕಲರ್ ಚೇಂಜ್ ಆಗೋದು ಗೊತ್ತಾಗುತ್ತೆ ನಿಮಗೆ ಫ್ರೈ ಆಗಿದ್ದು. ನೀಟಾಗಿ ಫ್ರೈ ಮಾಡ್ಕೋಬೇಕು. ಚೆನ್ನಾಗಿ ಫ್ರೈ ಆದರೆ ಈರುಳ್ಳಿ ತುಂಬ ಟೇಸ್ಟಿಯಾಗಿರುತ್ತೆ. ನೋಡಿ, ಇವಾಗ ಫ್ರೈ ಆಗ್ತಾ ಇದೆ. ಇನ್ನೂ ಸ್ವಲ್ಪ ಫ್ರೈ ಮಾಡ್ಕೋಬೇಕು, ಕಲರ್ ಚೇಂಜ್ ಆಗಿಲ್ಲ. ನೋಡಿ, ಇವಾಗ ಕಲರ್ ಚೇಂಜ್ ಆಗ್ತಾ ಬರ್ತಾ ಇದೆ ಸ್ವಲ್ಪ ಸ್ವಲ್ಪ. ಆ ಕಡೆ ಕಾಳು ಬೆಂದಿದೆ, ಸಬ್ಸಿ ಪಲ್ಯನೂ ರೆಡಿಯಾಗಿದೆ. ನೋಡಿ, ಇವಾಗ ಈರುಳ್ಳಿ ಕಲರ್ ಚೇಂಜ್ ಆಗಿದೆ. ಇವಾಗ ಸಬ್ಸಿ ಪಲ್ಯ ಹಾಕ್ಕೊಳ್ಳೋಣ. ನೋಡಿ, ಹಾಕ್ತಾ ಇದ್ದೀನಿ. ಇದು ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲ. ಇವಾಗ ನೀಟಾಗಿ ಫ್ರೈ ಮಾಡ್ಕೊಳ್ಳೋಣ ಚೆನ್ನಾಗಿ. ಪಲ್ಯ ಬೇಯೋ ತನಕ ಫ್ರೈ ಮಾಡ್ಕೊಳ್ಳೋಣ. ಪಲ್ಯ ಎಲ್ಲ ಕುದ್ರೆ ಟೇಸ್ಟಿಯಾಗಿರುತ್ತೆ, ಹಸಿ ಇದ್ದರೆ ಚೆನ್ನಾಗಿ ಇರುವುದಿಲ್ಲ. ನೋಡಿ, ಇವಾಗ ಹೀಗೆ ಫ್ರೈ ಮಾಡ್ಕೊಳ್ಳೋಣ ಸ್ವಲ್ಪ ಸ್ವಲ್ಪನೇ. ನೋಡಿ, ಇವಾಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ ಹಾಗೆ. ನೋಡಿ, ಇವಾಗ ಎಲ್ಲ ರೆಡಿ ಆಗ್ತಾ ಬರ್ತಾ ಇದೆ. ನೀವು ಕಾಳನ್ನು ಬೇಯಿಸಿಟ್ಕೊಂಡಿರುತ್ತಿರಲ್ಲ, ಅದನ್ನು ಇವಾಗ ಹಾಕ್ಕೊಳ್ಳೋಣ. ನಾನಿಲ್ಲಿ ಕಾಳುಗಳನ್ನು ಹಾಕೋತಾ ಇದ್ದೀನಿ. ಇವಾಗ ಅದರಲ್ಲಿ ನೀರು ಸ್ವಲ್ಪ ಇದೆ. ನಾನು ಕಾಳು ಸ್ವಲ್ಪ ನೀರು ಎರಡೂ ಹಾಕೋತಾ ಇದ್ದೀನಿ. ಜಾಸ್ತಿ ನೀರಿದ್ದರೆ ನೀವು ಸ್ವಲ್ಪ ತೆಗಿಬೇಕು, ಯಾಕಂದರೆ ಕಾಳುಗಳು ಪೂರ ಮೆತ್ತಗೆ ಆಗುತ್ತೆ. ನೋಡಿ, ಇವಾಗ ನಾನು ನೋಡಿ ಸ್ವಲ್ಪ ನೀರಿದ್ದಾವೆ, ಅದಕ್ಕೆ ಹಾಕೋತಾ ಇದ್ದೀನಿ. ಹಾಗೆ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ ಇವಾಗ. ನೋಡಿ, ಇವಾಗ ಪಲ್ಯ ಕುದೀತಾ ಇದೆ. ನೀಟಾಗಿ ತಿರುಗಾಡೋಣ.
ನೀರು ಜಾಸ್ತಿ ಇದ್ದರೆ ನೀವು ಏನು ಬೇರೆ ಯಾವ್ದಾದ್ರು ಸಾಂಬಾರು ಮಾಡ್ಕೋಬೋದು. ಇದರಲ್ಲಿ ಟೇಸ್ಟಿಯಾಗಿ ಬರುತ್ತೆ ಸಾಂಬಾರು ಕೂಡ. ಇಲ್ಲ ಅಂದರೆ ಇದರಲ್ಲೇ ಕಾಳುಗಳು ಇದ್ದರೆ ಸ್ವಲ್ಪ ಪೇಸ್ಟ್ ಥರ ಮಾಡಿಕೊಂಡು ಸಾಂಬಾರು ಮಾಡ್ಕೋಬೋದು, ಮತ್ತು ಮಸ್ತಾಗಿರುತ್ತೆ. ನಾನು ಇಲ್ಲಿ ನೀರು ಕಡಿಮೆ ಇರುವುದರಿಂದ ನಾನು ಪಲ್ಯಕ್ಕೆ ಯೂಸ್ ಮಾಡ್ಕೋತಾ ಇದ್ದೀನಿ. ಜಾಸ್ತಿ ಏನು ನೀರು ನೀರು ಆಗೋಂಗಿಲ್ಲ ಪಲ್ಯ. ಇವಾಗ ಕೊತ್ತಂಬರಿ ಸೊಪ್ಪು ಹಾಕ್ಕೊಳ್ಳೋಣ. ನೋಡಿ, ಕಟ್ ಮಾಡಿಟ್ಟಿದ್ದೀನಿ, ಸ್ವಲ್ಪ ಸೊಪ್ಪು ಹಾಕೋತಾ ಇದ್ದೀನಿ ಇವಾಗ ನಾನು. ನೋಡಿ, ಇವಾಗ ನೀರು ಕಡಿಮೆ ಆಗ್ತಾ ಬರ್ತಾ ಇದೆ, ಪಲ್ಯನೂ ರೆಡಿಯಾಗಿದೆ. ಕಾಳು ಮಾತ್ರ ಜಾಸ್ತಿ ಬೆಂದಿಲ್ಲ. ಇವಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಳ್ಳೋಣ, ಮಿಕ್ಸ್ ಮಾಡ್ಕೊಳ್ಳೋಣ. ಹಾಗೆ ನೀರು ಕಡಿಮೆ ಆಗಿದೆ ನೋಡಿ. ಇವಾಗ ನೀರು ಜಾಸ್ತಿ ಆಗಿದರೆ ಕಾಳು ಮೆತ್ತಗೆ ಆಗುತ್ತೆ, ಬೆಂದು ಹೋಗುತ್ತೆ ಜಾಸ್ತಿ, ಅದು ಸರಿ ಅನಿಸುವುದಿಲ್ಲ. ಈ ರೀತಿ ಪರ್ಫೆಕ್ಟ್ ಆಗುತ್ತೆ. ನೀರು ಜಾಸ್ತಿ ಆದರೆ ಕಾಳು ಬೆಂದು ಹೋಗುತ್ತೆ ಜಾಸ್ತಿ. ನೋಡಿ, ಇವಾಗ ಸ್ವಲ್ಪನೂ ನೀರು ಇಲ್ಲ, ಸ್ವಲ್ಪ ಸ್ವಲ್ಪನೇ ಇದೆ. ಅದು ಇನ್ನೂ ಡ್ರೈ ಆಗುತ್ತೆ, ಬೆಂದಿಂದ ಕುದಿಸ್ಕೋಬೇಕು ಇನ್ನೂ ನೀಟಾಗಿ. ನೋಡಿ, ಇವಾಗ ಪಲ್ಯ ರೆಡಿಯಾಗಿದೆ. ಹೊಸಬ್ರು ನೋಡ್ತಾ ಇರೋರು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಕಮೆಂಟ್ ಮಾಡಿ. Thank you for watching. Bye.